Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೇನೆ. ಇವತ್ತು ನಾನು ಸಂಡೆಯ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಸಂಡೇ ಸಂಜೆ ನಾವು ಉಡುಪಿ ಉತ್ಸವಕ್ಕೆ ಅಂತ ಹೋಗಿದ್ವಿ. ಅಂದ ಹಾಗೆ ಉಡುಪಿ ಉತ್ಸವ ಎಲ್ಲಿ ನಡೀತಾ ಇದೆ ಅನ್ನೋದು ನಿಮಗೆ ಕನ್ಫ್ಯೂಷನ್ ಇದ್ದಿದ್ರೆ, ರಾಷ್ಟ್ರೀಯ ಹೆದ್ದಾರಿ 66ರಲ್ಲಿ ನಾವು ಕುಂದಾಪುರ ಹೋಗುವ ದಾರಿ ಮಧ್ಯದಲ್ಲಿ ಶಾರದಾ ಹೋಟೆಲ್ ಇದೆಯಲ್ಲ, ಅದರ ಪಕ್ಕದ 10 ಎಕರೆ ವಿಸ್ತೀರ್ಣದ ಜಾಗದಲ್ಲಿ ಈ ಉಡುಪಿ ಉತ್ಸವ ನಡೀತಾ ಇದೆ. ನಾವು ಕೂಡ ಈ ಉಡುಪಿ ಉತ್ಸವಕ್ಕೆ ಇಲ್ಲಿವರೆಗೆ ಹೋಗಿರಲಿಲ್ಲ. ಉಡುಪಿ ಉತ್ಸವದಲ್ಲಿ ಈ ಬಾರಿ ಏನು ಸ್ಪೆಷಾಲಿಟಿಯಪ್ಪ ಅಂತ ನೋಡಲಿಕ್ಕೆ ಅಂತ ಉಡುಪಿ ಉತ್ಸವಕ್ಕೆ ಹೋದ್ವಿ. ಅಂದ ಹಾಗೆ ಒಬ್ಬೊಬ್ಬರಿಗೆ ಇಲ್ಲಿ 100 ರೂಪಾಯಿ ಟಿಕೆಟ್, ಅಂದರೆ ಎಂಟ್ರಿ ಫೀಸ್ 100 ರೂಪಾಯಿ ಕೊಡಬೇಕು. ಹಾಗೆಯೇ ನೀವು ಟೂ ವೀಲರ್ ಬಿಟ್ಟು ಫೋರ್ ವೀಲರ್ ಏನಾದರೂ ಗಾಡಿ ತೊಗೊಂಡು ಬಂದಿದ್ದರೆ ನೀವು 30 ರುಪೀಸ್ ಪಾರ್ಕಿಂಗ್ ಚಾರ್ಜನ್ನು ಕೂಡ ಇಲ್ಲಿ ಚಾರ್ಜ್ ಮಾಡಬೇಕಾಗುತ್ತೆ. ಹಾಗಾದರೆ ಈ ಉಡುಪಿ ಉತ್ಸವದಲ್ಲಿ ಏನೆಲ್ಲ ಇದೆ ಅಂತ ಹೋಗಿ ನೋಡುವ ಬನ್ನಿ. ಉಡುಪಿ ಉತ್ಸವಕ್ಕೆ ಎಂಟ್ರಿ ಆಗ್ತಾ ಇದ್ದಂತೆ ಅಕ್ವೇರಿಯಂ ಫಿಶ್ಗಳು ನಮ್ಮನ್ನು ಆಕರ್ಷಿಸ್ತದೆ. ಸಣ್ಣ ಪುಟ್ಟದ್ರಿಂದ ಹಿಡಿದು ದೊಡ್ಡ ಗಾತ್ರದ ಅಕ್ವೇರಿಯಂ ಫಿಶ್ಗಳು ಇಲ್ಲಿದೆ. ಅಂದ ಹಾಗೆ ಈ ಬಾರಿ ಸ್ಪೆಷಾಲಿಟಿ ಅಂದರೆ ಇದುವೇ. ಈ ಬಾರಿ ಉಡುಪಿ ಉತ್ಸವದ ಸ್ಪೆಷಾಲಿಟಿ ಅಂತಂದರೆ ಇಲ್ಲಿ ಅಕ್ವಾ ಟ್ಯೂನಲ್ ಅಂದರೆ ಅಕ್ವೇರಿಯಂ ಫಿಶ್ಗಳದ್ದು ಒಂದು ಪ್ರದರ್ಶನವನ್ನು ಮಾಡಿದ್ದಾರೆ. ಇದು ತುಂಬ ಚೆನ್ನಾಗಿದೆ. ಮಕ್ಕಳು ಕೂಡ ಈ ಪುಟ್ಟ ಪುಟ್ಟ ಮೀನುಗಳಿರ್ಬೋದು, ದೊಡ್ಡ ಗಾತ್ರದ ಮೀನುಗಳಿರ್ಬೋದು, ಇದನ್ನೆಲ್ಲ ನೋಡಿ ಸಂಭ್ರಮಿಸ್ತಾ ಇದ್ರು. ಹಾಗೆಯೇ ದೊಡ್ಡವರು ಕೂಡ ಸಿಹಿ ನೀರಿನ ಮೀನುಗಳಿರ್ಬೋದು, ಹಾಗೆಯೇ ಉಪ್ಪು ನೀರಿನ ಮೀನುಗಳನ್ನು ಕೂಡ ಗ್ಲಾಸ್ ಹೌಸ್ ಮಾಡಿ ಅದರಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ರು. ಸೊ ಈ ಬಾರಿದು ಸ್ಪೆಷಾಲಿಟಿ ಅಂದರೆ ಇಲ್ಲಿದ್ದು ಅಕ್ವೇರಿಯಂ ಫಿಶ್ಗಳ ಪ್ರದರ್ಶನವೇ ಸ್ಪೆಷಾಲಿಟಿ ಅಂತ ಹೇಳ್ಬೋದು ಇಲ್ಲಿ.
ಗ್ಲಾಸಿನ ಸುರಂಗದ ಒಳಗೆ ಹೋಗ್ತಾ ಇದ್ದಂತೆ ತುಂಬ ವೆರೈಟಿಯ ಫಿಶ್ಗಳನ್ನು ನಾವು ನೋಡಿ ಎಂಜಾಯ್ ಮಾಡ್ಬೋದು. ನಾನಂತೂ ತುಂಬ ಎಂಜಾಯ್ ಮಾಡಿದೆ. ಫಸ್ಟ್ ಆಫ್ ಆಲ್ ನನಗೆ ಈ ಅಕ್ವೇರಿಯಂ ಫಿಶ್ಗಳಂದರೆ ತುಂಬ ಇಷ್ಟ. ಎಷ್ಟೆಷ್ಟೋ ಟೈಪ್ಸ್ ಇದ್ದು ಮೀನುಗಳು ಇಲ್ಲಿದ್ವು, ಅದನ್ನೆಲ್ಲ ನೋಡಿ ತುಂಬ ಖುಷಿಯಾಯಿತು. ಬ್ಲ್ಯಾಕ್ ಶಾರ್ಕ್ ಇರ್ಬೋದು, ಹಾಗೆಯೇ ಕ್ಯಾಟ್ ಫಿಶ್ ಕೂಡ ಇತ್ತು, ದೊಡ್ಡ ದೊಡ್ಡ ಗಾತ್ರದ ಕ್ಯಾಟ್ ಫಿಶ್ ಇತ್ತು. ಹಾಗೆಯೇ ಪ್ಯಾರೋಟ್ ಇತ್ತು, ಪ್ಯಾರೋಟ್ ಫಿಶ್ ಇತ್ತು, ಹೀಗೆ ತುಂಬ ಫಿಶ್ಗಳು ಇದ್ವು. ಹಾಗೆಯೇ ಸಿಹಿ ನೀರಿನ ಮೀನುಗಳು, ಹಾಗೆಯೇ ಉಪ್ಪು ನೀರಿನ ಮೀನುಗಳನ್ನು ಕೂಡ ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ರು. ಇದೊಂಥರ ಸ್ಪೆಷಾಲಿಟಿ ಅಂತಲೇ ಹೇಳ್ಬೋದು. ಇನ್ನು ಉಡುಪಿ ಉತ್ಸವದಲ್ಲಿ ಅಕ್ವಾ ಟ್ಯೂನಲ್ ಶೋ ಬಿಟ್ಟರೆ ಉಳಿದೆಲ್ಲವೂ ಮಾಮೂಲಿ ಅಂತ ಇತ್ತು. ಅಂದರೆ ಇದು ಫ್ಯಾನ್ಸಿ ಅಂಗಡಿ ಇರ್ಬೋದು, ಹಾಗೆಯೇ ಮಕ್ಕಳಿಗೆ ಆಟವಾಡಲಿಕ್ಕೆ Italian Tora Tora, dragon car, 3D cinema, giant wheel, dragon wheel, break dance, ಹೀಗೆಯೇ ತುಂಬ ವೆರೈಟಿಯ ಗೇಮು, ಹಾಗೆಯೇ ಶೂಟಿಂಗ್ ಗೇಮ್ಸ್ ಕೂಡ ಇತ್ತು. ಈ ಗೇಮ್ಸ್ ಶೋ ಎಲ್ಲ ಈ ಬಾರಿ ಸ್ವಲ್ಪ ಕಾಸ್ಟ್ಲಿ ಅಂತ ಅನ್ನಿಸ್ತದೆ. ಕಳೆದ ವರ್ಷ ಸ್ವಲ್ಪ ಕಮ್ಮಿ ಇತ್ತು, ಅದರ ಫೀಸ್ ಕೂಡ ಜಾಸ್ತಿ ಮಾಡಿದ್ದಾರೆ. ಹಾಗೆಯೇ ಈ ಫಾಸ್ಟ್ ಫುಡ್ಗಳ ಶಾಪ್, ಹೀಗೆ ತುಂಬ ಆಹಾರ ಸಾಮಗ್ರಿಗಳ ಶಾಪ್ಗಳನ್ನು ಇಲ್ಲಿ ತೆರೆದಿದ್ದಾರೆ. ಎಲ್ಲವೂ ಸ್ವಲ್ಪ ಕಾಸ್ಟ್ಲಿ ಅಂತಲೇ ಅನ್ನಿಸ್ತಿದೆ. ಹಾಗೆಯೇ ಮತ್ತು ಅಲ್ಲಿ ಪ್ರಾಣಿಗಳ ಲೋಕ, ಮಕ್ಕಳನ್ನು ತುಂಬ ಚೆನ್ನಾಗಿ ಅದು ಅಟ್ರ್ಯಾಕ್ಟ್ ಮಾಡ್ತದೆ. ಅಂದರೆ ಈ ಪ್ರಾಣಿ ಪಕ್ಷಿಗಳ ಬಗ್ಗೆ ಅಲ್ಲಿ ಅದನ್ನು ಮಾಡಿ ಅದು ಹೇಗೆ ಹೋಗುತ್ತೆ ಮತ್ತು ಅದ್ರ ಬಗ್ಗೆ ಸ್ವಲ್ಪ ಡೀಟೇಲ್ಸ್ನಲ್ಲಿ ಬರೆದು ಹಾಕಿದರೆ ಮಕ್ಕಳಿಗೆಲ್ಲ ಇದು ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ ಅನ್ನಿಸ್ತದೆ. ಅದು ಬಿಟ್ಟರೆ ಈ ಫ್ಯಾನ್ಸಿ ಸ್ಟೋರ್ಗಳೇ, ಫ್ಯಾನ್ಸಿ ಅಂಗಡಿಗಳೆಲ್ಲ ಇರ್ಬೋದು, ಇಲ್ಲೆಲ್ಲ ಸ್ವಲ್ಪ ಕಾಸ್ಟ್ಲಿ ಅಂತ ಅನ್ನಿಸ್ತದೆ. ಓಕೆ, ನೀವು ಕೂಡ ಒಂದ್ಸಲ ಹೋಗಿ ಅಲ್ಲಿ ವಿಸಿಟ್ ಮಾಡಿ ನೋಡಿ, ನಿಮಗೂ ಒಂದು ಡಿಫ್ರೆಂಟ್ ಅನುಭವ ಸಿಗುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೋತೇನೆ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್ ಹಾಗೆಯೇ ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಮಸ್ತೆ.